ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನಾನು ಬಹಳಷ್ಟು ವಿಡಿಯೋಸ್ ಈ OVULATION ಟೈಮ್ ಅಥವಾ ಅಂಡೋತ್ಪತ್ತಿಯ ಬಗ್ಗೆ ಮಾಡಿದ್ದೇನೆ. ಬಟ್ ಸ್ಟಿಲ್ ನನಗೆ ಬಹಳಷ್ಟು ಡೌಟ್ಸ್ ಬರ್ತಾ ಇರುತ್ತೆ. ಮೇಡಮ್, ನನ್ನ ಸೈಕಲ್ಲು ಟ್ವೆಂಟಿ ಏಯ್ಟ್ ಡೇಸಿಂದಿದೆ, ನನ್ನ ಸೈಕಲ್ ತರ್ಟಿ ಫೈವ್ ಡೇಸಿಂದಿದೆ, ನನ್ಗೆ ಯಾವಾಗ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ, ನಾವು ಯಾವಾಗ ಸೇರಬೇಕು, ನನ್ನ ಫರ್ಟೈಲ್ ವಿಂಡೋ ಯಾವುದು, ನಾವು ಮಕ್ಕಳು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀವಿ, ಬಟ್ ನನಗೆ ಈ OVULATION ಡೇಟ್ ಕ್ಯಾಲ್ಕುಲೇಷನ್ ಆಗ್ತಾ ಇಲ್ಲ. ಸೊ ಬಹಳಷ್ಟು ಕ್ವೆರೀಸ್ ಇತ್ತು ಇದ್ರ ಬಗ್ಗೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಸಿಂಪಲ್ ಟ್ರಿಕ್ ಮುಖಾಂತರ ಆ್ಯಂಡ್ ಈಸಿಲಿ ನೀವು ಹೇಗೆ ಈ OVULATION ಅನ್ನ ಪತ್ತೆ ಹಚ್ಕೊಳ್ಬೋದು ಡೇಟ್ಸನ್ನು, ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಈ ಮ್ಯಾಥ್ಸ್ ಗಣಿತ ಮಾಡಬೇಕಾದ್ರೆ ಬಹಳಷ್ಟು ಮಹಿಳೆಯರಿಗೆ ಅದು ಸೇರ್ತಾ ಇರೋದಿಲ್ಲ ಆ್ಯಂಡ್ ಬಹಳ ಕನ್ಫ್ಯೂಷನ್ ಇರುತ್ತೆ. ಸೊ ಈ ಮೆಥಡ್ಸಲ್ಲಿ ಬಹಳ ಕನ್ಫ್ಯೂಷನ್ ಆಗಲಿ ಅಥವಾ ಬಹಳ ಕ್ಯಾಲ್ಕುಲೇಷನ್ ಆಗಲಿ ಏನೋ ಇರೋದಿಲ್ಲ. So let's keep it simple and ಒಂದು simple trick with which you can find out ಹೇಗೆ OVULATION ಅನ್ನ ನೀವು ಪತ್ತೆ ಹಚ್ಕೊಳ್ಬೋದು. ಫಸ್ಟ್ ಆಫ್ ಆಲ್ ನಿಮ್ಗೆ ಗೊತ್ತಿರಬೇಕು OVULATION ಅಂದ್ರೆ ಏನು ಅಂತ. Because ovulation important ಇರುತ್ತೆ ನೀವು ಪ್ರೆಗ್ನೆಂಟ್ ಆಗಕ್ಕೆ. ಸೊ OVULATION ಅಂದ್ರೆ ಏನು? OVULATION ಅಂದ್ರೆ ಬಾಡಿಯಿಂದ ಎಗ್ ರಿಲೀಸ್ ಆಗೋದು. ಮಹಿಳೆಗೆ ಎರಡು ಎಗ್ಸ್ ಇರ್ತವೆ, ಓಕೆ, ಒಂದು ಲೆಫ್ಟ್ ಸೈಡ್, ಒಂದು ರೈಟ್ ಸೈಡ್. ಎವ್ರಿ ಮಂತ್ ಒಂದು ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಹೇಗೆ ಅವಳಿಗೆ ವಯಸ್ಸಾಗ್ತಾ ಹೋಗುತ್ತೆ, ಅವಳ ಎಗ್ಗಿನ ಭಂಡಾರ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಕೆಲವೊಂದ್ಸಲ ಎರಡು ಎಗ್ ರಿಲೀಸ್ ಬಂದಾಗ ಆ ಮಹಿಳೆಗೆ ಟ್ವಿನ್ಸ್ ಕನ್ಸೀವ್ ಆಗ್ಬಿಡ್ಬೋದು. ಓಕೆ, ಸೊ ಯೂಶ್ವಲಿ ನಾವು ಒಂದೊಂದು ಎಗ್ಗನ್ನು ರಿಲೀಸ್ ಆಗ್ತಾ ಇರೋದನ್ನ ನೋಡ್ತಾ ಇರ್ತೇವೆ. ಸೊ ಈ ಟೈಮ್ ಯಾವುದು ಈ ಎಗ್ ರಿಲೀಸ್ ಆಗ್ತಾ ಇರುತ್ತೆ ಅದನ್ನ ನಾವು OVULATION ಅಂತ ಹೇಳ್ತಾ ಇರ್ತೇವೆ, ಅಥವಾ ಅಂಡೋತ್ಪತ್ತಿ. ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಇದು? ಈಗ ಸಪೋಸ್ ನೀವು ಪ್ರೆಗ್ನೆಂಟ್ ಆಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಮದುವೆ ಆಗಿದೆ, ಒಂದ್ ವರ್ಷ ಆಯ್ತು, ಮಕ್ಕಳಾಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ, ಪಕ್ಕದ ಮನೆಯವ್ರು ಕೇಳ್ತಾರೆ, ಮನೆಯವ್ರು ಕೇಳ್ತಾರೆ, ರಸ್ತೆಯಲ್ಲಿ ಹೋದವರೆಲ್ಲ ಕೇಳ್ತಿರ್ತಾರೆ. ಸೊ ನಿಮ್ಗೆ ಟೆನ್ಷನ್ ಸ್ಟಾರ್ಟ್ ಆಗತ್ತೆ. ಅಥವಾ ನಿಮ್ಗೆ ಒಂದು ಮಗು ಇದೆ, ನೀವು ಸೆಕೆಂಡ್ ಮಗುಗೆ ಟ್ರೈ ಮಾಡ್ತಾ ಇದ್ದೀರಾ, ಆವಾಗ ಆಗ್ತಾ ಇಲ್ಲ. ಸೊ ಇನ್ನೊಂದು ಇರಬೇಕು, ನೀವು ಇನ್ನೊಂದು ಮಗುಗೆ ಟ್ರೈ ಮಾಡಿ ಅಂತ ಬಹಳಷ್ಟು ಜನರು ಅಡ್ವೈಸ್ ಕೊಡ್ತಿರ್ತಾರೆ. ಸೊ ನಿಮಗೆ ಸ್ಟ್ರೆಸ್ ಇರುತ್ತೆ, ನೀವು ಅದಕ್ಕೆ ಟ್ರೈ ಮಾಡ್ತಿರ್ತೀರಿ. ಸೊ ಬೇಸಿಕಲಿ ನಿಮಗೆ ಮಗು ಮಾಡ್ಕೊಳ್ಬೇಕು ಆ್ಯಂಡ್ ನೀವು ಟ್ರೈ ಮಾಡ್ತಾ ಇದ್ದೀರಿ, ಬಟ್ ನಿಮ್ಗೆ ಆಗ್ತಾ ಇಲ್ಲ ಅಂದಾಗ ನೀವು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ತೀರಿ. ಬಹಳಷ್ಟು ಜನ ಮಹಿಳೆಯರಿಗೆ ಇದ್ರ ಬಗ್ಗೆ ಬಾದರೇ ಮಾಡೋದಿಲ್ಲ, ಯಾಕಂದ್ರೆ ಅವರಿಗೆ ನ್ಯಾಚುರಲಿ ಅಥವಾ ಬಹಳ ಪ್ರಾಬ್ಲಮ್ ಇಲ್ಲದೆ ಅವ್ರಿಗೆ ಮಕ್ಕಳು ಆಗ್ಬಿಡ್ತಾರೆ. ಬಟ್ ಯಾವಾಗ ಸ್ವಲ್ಪ ಈ ಪ್ರೆಗ್ನೆಂಟ್ ಆಗಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. That is the time when ಮಹಿಳೆಯರಿಗೆ ತುಂಬಾ ಸ್ಟ್ರೆಸ್ ಆಗ್ಬಿಡತ್ತೆ. ಈ OVULATION ಅಂದ್ರೆ ಏನು, ಯಾವಾಗ ಆಗತ್ತೆ, ನಾನು ಇಂಟರ್ನೆಟ್ ಅಲ್ಲಿ ನೋಡಿದೆ, ಅದೇ ಟೈಮಲ್ಲಿ ನಾವು ಸೇರ್ಬೇಕು, ಸೊ ನಾನು ಯಾವಾಗ ಆ ಟೈಮನ್ನ ಹೇಗೆ ಪತ್ತೆ ಹಚ್ಕೊಳ್ಳೋದು ಎಲ್ಲ ಕ್ಯಾಲ್ಕುಲೇಷನ್ ಬರ್ತಾ ಇರತ್ತೆ. ಸೊ OVULATION ಇಂಪಾರ್ಟೆಂಟ್ ಆಗತ್ತೆ because ಆ ಟೈಮಲ್ಲಿ ನಿಮಗೆ ಎಗ್ ರಿಲೀಸ್ ಆಯ್ತು ಆ್ಯಂಡ್ ಅದೇ ಟೈಮಲ್ಲಿ ನೀವು ಸಂಬಂಧ ಮಾಡಿದ್ರಿ ಅಂದ್ರೆ ಶುಕ್ರಾಣು ಸಹ ಅವೈಲೇಬಲ್ ಇರುತ್ತೆ. ಒಂದು ಪ್ರೆಗ್ನೆನ್ಸಿಗೆ ಏನ್ ಬೇಕು? ಒಂದು ಎಗ್ ಬೇಕು ಆ್ಯಂಡ್ ಒಂದು ಶುಕ್ರಾಣು ಬೇಕು. ಸೊ ಎಗ್ ಮತ್ತು ಶುಕ್ರಾಣು ಕೂಡ್ಕೊಂಡು ಒಂದು ಎಂಬ್ರಿಯೋ ಫಾರ್ಮ್ ಆಗತ್ತೆ ಆ್ಯಂಡ್ ನೀವು ಪ್ರೆಗ್ನೆಂಟ್ ಆಗುವ ಸಾಧ್ಯತೆ ಇರುತ್ತೆ. ಬಹಳಷ್ಟು ಸಲ ಇದು ಪ್ರಶ್ನೆ ಬರುತ್ತೆ, ಮೇಡಮ್ ನೀವು ಹೇಳಿದ್ರಿ, ನಾನು ಇವೆಲ್ಲ ಫಾಲೋ ಮಾಡಿದೆ, ಅದೇ ಟೈಮಲ್ಲಿ ನಾವು ಸೇರಿದ್ವಿ, ಬಟ್ ಸ್ಟಿಲ್ ನನ್ನ ಮಕ್ಕಳಾಗ್ತಾ ಇಲ್ಲ ಅಂತ. ಸಿ, ಪ್ರೆಗ್ನೆನ್ಸಿ ಅನ್ನೋದು ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರತ್ತೆ. ಬರೀ ಎಗ್ಗು ಶುಕ್ರಾಣು ಮಾತ್ರ ಅಲ್ಲ, ಅಲ್ಲಿ ನಿಮ್ಮ ಗರ್ಭಕೋಶ ಹೇಗಿದೆ, ಗರ್ಭಕೋಶದ ಒಳಗೋಡೆ ಹೇಗಿದೆ, ನಿಮ್ಮ ಹಾರ್ಮೋನ್ಸ್ ಹೇಗಿದ್ದಾವೆ, ಅಲ್ಲಿಯ ಪರಿಸರ ಹೇಗಿದೆ, ಇವೆಲ್ಲದರ ಮೇಲೆ ಡಿಪೆಂಡ್ ಆಗ್ತಾ ಇರ್ತವೆ. ಸೊ ಜಸ್ಟ್ because ನಿಮಗೆ ಪೀರಿಯಡ್ ಸರಿ ಆಗ್ತಾ ಇದೆ ಅಥವಾ ಜಸ್ಟ್ because ನೀವು ಆ ಟೈಮಲ್ಲಿ ನೀವು ಸಂಬಂಧ ಮಾಡಿದ್ರಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೆಗ್ನೆನ್ಸಿ ಆಗಬೇಕು ಅಂತ ಅಲ್ಲ. ಇವೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಟ್ರೈ ಮಾಡೋದ್ರಿಂದ ಏನು ಸಾಧ್ಯತೆ ಹೆಚ್ಚು. Because ಹೌದು, ಎಗ್ ಬರ್ತಾ ಇದೆ, ಅದೇ ಟೈಮಲ್ಲಿ ಸೇರ್ತಾ ಇದ್ದೀವಿ, ಒಂದು ಶುಕ್ರಾಣುನೂ ಇರುತ್ತೆ, so chances of pregnancy will be high. So ಇದನ್ನ ನೀವು ತಿಳ್ಕೊಳ್ಬೇಕು.
ಇದು ಗರ್ಭಕೋಶ ಅಂಡ್ ಇದು ಫೆಲೋಪಿಯನ್ ಟ್ಯೂಬ್ಸ್, ಓಕೆ, ಅಂಡ್ ಇದು ಅಂಡಾಶಯ ಅಥವಾ ಓವರಿ. ಸೊ ಇದು ಒಂದು ಓವರಿ, ಇದು ಒಂದು ಓವರಿ, ಎರಡು ಓವರೀಸ್ ಇರ್ತವೆ ಹೆಂಗಸರಲ್ಲಿ. ಓಕೆ, ಅಂಡ್ ಈ ಓವರೀಸ್ ಇಂದ ಎಗ್ ಹೊರಗ್ ಬರುತ್ತೆ, ಅಂಡೋತ್ಪತ್ತಿ ಆಗ್ತಾ ಇರತ್ತೆ. ಇದರಲ್ಲಿ ಸುಮಾರಷ್ಟು ಎಗ್ಸ್ ಇರ್ತವೆ. ಎವ್ರಿ ತಿಂಗಳು ಒಂದೊಂದು ಎಗ್ ಬರ್ತಾ ಇರತ್ತೆ. ಓಕೆ, ಒಂದ್ಸಲ ಈ ಓವರಿಯಿಂದ ಅಂಡ್ ಇನ್ನೊಂದ್ಸಲ ಈ ಓವರಿಯಿಂದ. ಇದು ಗರ್ಭಕಂಠ, ಇದು ವಜೈನ ಅಥವಾ ಯೋನಿ. ಸೊ ಯಾವಾಗ ಈ ಅಂಡೋತ್ಪತ್ತಿಯ ಟೈಮಲ್ಲಿ ಯಾವಾಗ ಇಲ್ಲಿ ಎಗ್ಸ್, ಎಷ್ಟೆಲ್ಲ ಎಗ್ಸ್ ಇದಾವ್ ನೋಡಿ, ಈ ರೀತಿ ಎಗ್ ಯಾವಾಗ ಹೊರಗ್ ಬರುತ್ತೆ ಅದನ್ನ ನಾವು OVULATION ಅಂತ ಹೇಳ್ತಾ ಇರ್ತೀವಿ. ಅದೇ ಟೈಮಲ್ಲಿ ಸಂಬಂಧ ಮಾಡಿದಾಗ ಇದು ಶುಕ್ರಾಣು, ಇದು ಯೋನಿಯ ಮುಖಾಂತರ ಇಲ್ಲಿ ಬರ್ತಾ ಇದೆ. ಓಕೆ, ಸೊ ಈ ಶುಕ್ರಾಣು ಯಾವಾಗ ಇದ್ರ ಜೊತೆ ಕೂಡ್ಕೊಳ್ಳುತ್ತೆ ಆವಾಗ ಇಲ್ಲಿ ಫರ್ಟಿಲೈಸೇಷನ್ ಆಗತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಈ ಎಗ್ ಹೇಗೆ ಇಲ್ಲಿಂದ ಪ್ರೊಡ್ಯೂಸ್ ಆಗಿದೆ, ಈ ಓವರಿಯಿಂದ ಪ್ರೊಡ್ಯೂಸ್ ಆಗಿದೆ ಅಂಡ್ ಹೇಗೆ ಇಲ್ಲಿ ಎಗ್ ಮೂವ್ ಆಗ್ತಾ ಇದೆ. ಓಕೆ, ಸೊ ಇಲ್ಲಿ ಸಪೋಸ್ ಏನಾದ್ರೂ ಸ್ಪರ್ಮ್ ಸಿಕ್ತು ಅದಕ್ಕೆ ಅಂದಾಗ ಈ ರೀತಿ ಇದು ಒಂದು, ಎರಡು, ನಾಲ್ಕು, ಎಂಟು, ಹದಿನಾರು ಈ ರೀತಿ ಡಿವೈಡ್ ಆಗ್ತಾ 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 ಬಂದು ಗರ್ಭಕೋಶಕ್ಕೆ ಅಂಟ್ಕೊಳ್ಳುತ್ತೆ. ಇಂಪ್ಲಾಂಟೇಶನ್ ಅಂತ ಹೇಳ್ತಾ ಇರ್ತೀವಿ ಅದನ್ನ. ಫಸ್ಟು ಈ ರೀತಿ ಈ ಎಗ್ ಅನ್ನ ಹಿಡಿದಿಟ್ಕೊಳ್ಳುವಂತ ಚೀಲ ಏನಿರತ್ತೆ ಅದು ದೊಡ್ಡದಾಗತ್ತೆ. ಇದು ಫಾಲಿಕಲ್ಸ್, ಇದನ್ನ ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತಾ ಇರ್ತೀವಿ. ಈಗ ಆ ಮಹಿಳೆಗೆ ಇಪ್ಪತ್ತೆಂಟನೇ ದಿನ ಸೈಕಲ್ ಅಂದ್ರೆ ಈ ಫಸ್ಟ್ ಹದಿಮೂರು ದಿನ ಏನಿರತ್ತೆ ಅದು ಫಾಲಿಕ್ಯುಲರ್ ಫೇಸ್, ಈ ಚೀಲಗಳು ದೊಡ್ಡದಾಗ್ತಾ ಇರ್ತವೆ. ಹದ್ನಾಲ್ಕನೇ ದಿವಸಕ್ಕೆ ಒಂದು ದೊಡ್ಡ ಚೀಲ ಏನಾಗತ್ತೆ, ರಪ್ಚರ್ ಆಗತ್ತೆ, ಒಡೆದೋಗತ್ತೆ ಅಂಡ್ ಈ ಎಗ್ ಅದರಿಂದ ಹೊರಗೆ ಬರುತ್ತೆ. ಇದನ್ನ OVULATION DAY, ಅಂಡೋತ್ಪತ್ತಿಯ ದಿನ ಅಂತ ಹೇಳ್ತಾ ಇರ್ತೇವೆ. ಓಕೆ, ಆಮೇಲೆ ಸಪೋಸ್ ಅಲ್ಲಿ ಶುಕ್ರಾಣು ಸಿಕ್ತು, ಅದು ಕೂಡ್ಕೊಂಡು ಫರ್ಟಿಲೈಸೇಷನ್ ಆಗತ್ತೆ. ಶುಕ್ರಾಣು ಇರ್ಲಿಲ್ಲ, ಅವಾಗ ಏನಾಗತ್ತೆ, ಅದು ಡಿಜನರೇಟ್ ಆಗತ್ತೆ, ಕಾರ್ಪಸ್ ಲೂಟಿಯಂ ಆಗತ್ತೆ. ಅಂಡ್ ಆ ಮಹಿಳೆಗೆ ನೆಕ್ಸ್ಟ್ ಫೋರ್ಟೀನ್ ಡೇಸ್ ಆದ್ಮೇಲೆ ಅವಳಿಗೆ ಪೀರಿಯಡ್ ಬರುತ್ತೆ. ಟ್ವೆಂಟಿ ಏಟ್ ಅವಳಿಗೆ ಪೀರಿಯಡ್ ಬರ್ತಾ ಇರತ್ತೆ. ಇದನ್ನ ನಾವು ಲೂಟಿಯಲ್ ಫೇಸ್ ಅಂತ ಹೇಳ್ತಾ ಇರ್ತೇವೆ.
So now coming to the method. So ಈಗ ನಿಮಗೆ ಓವ್ಯುಲೇಷನನ್ನು ಯಾವ ಡೇಟಿಗೆ ಆಗತ್ತೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾದ್ರೆ ಬೇಸಿಕಲಿ ನಿಮ್ಗೊಂದು ನಿಮ್ಮ ಸೈಕಲಿನ ಲೆಂತ್ ಎಷ್ಟು ಅಷ್ಟಾದರೂ ನಿಮಗೆ ಗೊತ್ತಿರಬೇಕು. ಸೈಕಲಿನ ಲೆಂತ್ ಅಂದರೆ ಏನು, ಎಷ್ಟು ದಿವಸಕ್ಕೆ ನಿಮಗೆ ಪೀರಿಯಡ್ಸ್ ಬರ್ತಾ ಇದೆ ಅದು ನಿಮಗೆ ಗೊತ್ತಿರಬೇಕು. ನನಗೆ ಹೋದ ತಿಂಗಳ ಬಂದಿತ್ತು, ಈ ಎರಡು ತಿಂಗಳ ಬಂದಿಲ್ಲ, ನೆಕ್ಸ್ಟ್ ಬರ್ತಾ ಇದೆ, ನನಗೆ ಒಂದು ಟೂ ಮಂತ್ಸಿಗೆ ಬರ್ತಾ ಇದೆ, ತ್ರೀ ಮಂತ್ಸಿಗೆ ಬರ್ತಾ ಇದೆ, ಇಂಥವ್ರಲ್ಲಿ ಈ ಮೆಥಡ್ ಕೆಲಸ ಆಗೋದಿಲ್ಲ. ಇರ್ರೆಗ್ಯುಲರ್ ಪೀರಿಯಡ್ಸ್ ಒಂದ್ ಒಂದ್ಸಲ ನಲ್ವತ್ತು ದಿವ್ಸಕ್ಕೆ ಬರುತ್ತೆ, ಒಂದ್ಸಲ ಎರಡು ತಿಂಗಳಿಗೆ ಬರುತ್ತೆ, ಒಂದ್ಸಲ ಮೂರು ತಿಂಗಳಿಗೆ ಬರುತ್ತೆ, ಒಂದ್ಸಲ ಇಪ್ಪತ್ತೈದು ದಿವ್ಸಕ್ಕೆ ಬರುತ್ತೆ. ಈ ರೀತಿ ನಿಮ್ಮ ಸೈಕಲ್ ವೇರಿಯೇಷನ್ ಇದ್ರೆ ಈ ಮೆಥಡ್ ಕ್ಯಾಲ್ಕುಲೇಷನ್ಗೆ ನಾವು ಯೂಸ್ ಮಾಡಕ್ಕೆ ಆಗೋದಿಲ್ಲ. ಓಕೆ, ಸೊ ನಿಮ್ಗೆ ಇರ್ರೆಗ್ಯುಲರ್ ಪೀರಿಯಡ್ ಇತ್ತು ಅಂದ್ರೆ ನೀವು ಐದರ್ ನಿಮ್ಮ ಡಾಕ್ಟರ್ನ ಭೇಟಿ ಹಾಕೊಂಡು ಫಾಲಿಕ್ಯುಲರ್ ಸ್ಟಡಿ ಮಾಡ್ಕೊಳ್ಬೇಕು. ಸ್ಕ್ಯಾನ್ ಮುಖಾಂತರ ಪತ್ತೆ ಹಚ್ಚುತ್ತಾರೆ ಅಂಡೋತ್ಪತ್ತಿ ಆಗ್ತಾ ಇದೆಯೋ ಇಲ್ವೋ ಅಂತ. OVULATION KITS ಅನ್ನ ಯೂಸ್ ಮಾಡ್ಬೋದು. ನಿಮ್ಮ ಲಕ್ಷಣಗಳು ಈ OVULATION ಟೈಮಲ್ಲಿ ಕೆಲವೊಂದು ಲಕ್ಷಣಗಳು ಬರ್ತಾ ಇರ್ತವೆ, ಬಾಡಿ ಟೆಂಪ್ರೇಚರ್ ರೈಸ್ ಆಗೋದು ಎಕ್ಸೆಟ್ರಾ, ಅದನ್ನ ಮಾನಿಟರ್ ಮಾಡಿಕೊಂಡು ಟ್ರ್ಯಾಕ್ ಮಾಡ್ತಾ ಇರಬೇಕು. ಸೊ ಈ ಮೆಥಡ್ ಅನ್ನ ಯಾರು ಫಾಲೋ ಮಾಡ್ಬೋದು, ಯಾರಲ್ಲಿ ಸೈಕಲ್ಸ್ ರೆಗ್ಯುಲರ್ ಇದಾವೆ. ಓಕೆ, ಸೊ ಸೈಕಲ್ಸ್ ರೆಗ್ಯುಲರ್ ಇದೆ ಅನ್ನೋದನ್ನ ಹೇಗೆ ಪತ್ತೆ ಹಚ್ಕೊಳ್ತೀರಿ? ನಿಮ್ಗೆ ಎವ್ರಿ ಟ್ವೆಂಟಿ ಏಟ್ ಡೇಸಿಗೆ ಸೈಕಲ್ ಬರ್ತಾ ಇದೆ, ಅಥವಾ ನಿಮ್ಗೆ ಎವ್ರಿ ಮೂವತ್ತೈದು ದಿವ್ಸಕ್ಕೆ ಸೈಕಲ್ ಬರ್ತಾ ಇದೆ. ಸೊ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ದಿವಸ ಅಷ್ಟು ವೇರಿಯೇಷನ್ ಇದ್ರೆ ಪರವಾಗಿಲ್ಲ. ಅಷ್ಟು ವೇರಿಯೇಷನ್ ಇರುವವರು ಈ ಮೆಥಡ್ ಅನ್ನ ಟ್ರೈ ಮಾಡಿ ನೋಡ್ಬೋದು. ಸೊ ಈಗ ನನಗೆ ಸೈಕಲ್ ಲೆಂತ್ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು? ಸೊ ನೀವೇನ್ ಮಾಡಬೇಕು, ಒಂದು ಸಿಕ್ಸ್ ಮಂತ್ಸ್, ಒಂದು ಆರು ತಿಂಗಳು ನಿಮ್ಮ ಸೈಕಲ್ ಅನ್ನ ಮಾನಿಟರ್ ಮಾಡಬೇಕು, ನೋಡಬೇಕು ಹೇಗೆ ಎಷ್ಟು ದಿವಸಕ್ಕೆ ನಿಮಗೆ ಸೈಕಲ್ ಬರ್ತಾ ಇದೆ ಅಂತ. ಸೊ ಕ್ಯಾಲೆಂಡರ್ ಅಲ್ಲಿ ನಿಮ್ಗೆ ಫಸ್ಟ್ ಡೇ ಯಾವಾಗ ಪೀರಿಯಡ್ ಆಗತ್ತೆ ಆವಾಗ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಂತ್ ಯಾವ ದಿನ ನಿಮ್ಗೆ ಪೀರಿಯಡ್ ಆಗತ್ತೆ ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಸೊ ಆ ಟೈಮನ್ನ ಸೈಕಲ್ ಲೆಂತ್ ಅಂತ ಹೇಳ್ತಾ ಇರ್ತೇವೆ. ಸಪೋಸ್ ನಿಮ್ಗೆ ಆಗಸ್ಟ್ ಒಂದನೇ ತಾರೀಕಿಗೆ ಪೀರಿಯಡ್ ಆಯ್ತು, ನೆಕ್ಸ್ಟ್ ಪೀರಿಯಡ್ ಶುರುವಾಯಿತು ನಿಮಗೆ ಆಗಸ್ಟ್ ಇಪ್ಪತ್ತೊಂಬತ್ತಿಗೆ. ನಿಮ್ಮ ಪೀರಿಯಡಿನ ಸೈಕಲ್ ಇಪ್ಪತ್ತೆಂಟು ದಿನದ ಸೈಕಲ್. ಓಕೆ, ಸೊ ನಿಮಗೆ ಪೀರಿಯಡ್ ಶುರುವಾಯಿತು ಒಂದನೇ ತಾರೀಕಿಗೆ ಆ್ಯಂಡ್ ನಿಮಗೆ ನೆಕ್ಸ್ಟ್ ಪೀರಿಯಡ್ ಶುರುವಾಯಿತು ಮೂವತ್ತೊಂದನೇ ತಾರೀಕಿಗೆ. ಓಕೆ, ಸೊ ಆವಾಗ ನಿಮ್ಮ ಸೈಕಲ್ ಥರ್ಟಿ ಡೇಸಿನ ಸೈಕಲ್. ಸೊ ಈ ಥರ ಸೈಕಲ್ ಲೆಂತನ್ನು ಪತ್ತೆ ಹಚ್ಕೊಳ್ಬೇಕು. ಸೊ ಈಗ ಸಿಕ್ಸ್ ಮಂತ್ಸ್ ನಾನು ಯಾಕೆ ಹೇಳಿದೆ, ಈಗ ನಿಮಗೆ ಸ್ಟ್ರೆಸ್ ಇರ್ಬೋದು, ಟೆನ್ಷನ್ ಇರ್ಬೋದು, ಹಾರ್ಮೋನಲ್ ವೇರಿಯೇಷನ್ ಇರ್ಬೋದು, ಫುಡ್ಡು, ಆಂಗ್ಸೈಟಿ, ಟ್ರಾವೆಲ್ಲು, ಇವೆಲ್ಲದರಿಂದ ಸ್ವಲ್ಪ ಸೈಕಲ್ ಚೇಂಜಸ್ ಆಗ್ತವೆ. ಸೊ ನಮಗೊಂದು ಸರಾಸರಿ ಒಂದು ಎವರೇಜ್ ಬೇಕು. ಸೊ ಎವರೇಜಿನ ಸಲುವಾಗಿ ನಾವು ಸಿಕ್ಸ್ ಮಂತ್ಸ್ ನೋಡ್ತೇವೆ ನಿಮ್ಮ ಸೈಕಲ್ ಹೇಗಿದೆ ಅಂತ. ಒಂದು ತಿಂಗಳು ಇಪ್ಪತ್ತೆಂಟು ದಿವ್ಸಕ್ಕೆ ಬಂತು, ಇನ್ನೊಂದು ತಿಂಗಳು ಮೂವತ್ತು ದಿವ್ಸಕ್ಕೆ ಬಂತು, ಇನ್ನೊಂದು ತಿಂಗಳು ಮೂವತ್ತೈದು ದಿವ್ಸಕ್ಕೆ ಬಂತು. ಸೊ ನಾನು ಈ ಮೂರು ತಿಂಗಳ ಎವರೇಜನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೇನೆ? Twenty eight plus thirty plus thirty five divided by three. ಮೂರಿಂದ divide ಮಾಡ್ತೇನೆ, ಯಾಕಂದ್ರೆ ನನಗೆ ಸರಾಸರಿ ಬೇಕು ಅಲ್ವಾ. ಸೊ ಎವರೇಜ್ ತೆಗೆಯೋದು ಹೇಗೆ? ಎಷ್ಟು ದಿನ? Twenty eight, thirty, thirty five divided by three. So ಹೀಗೆ ನಾವು ಎವರೇಜ್ ಅನ್ನ ತೆಗಿತೇವೆ. ಸೊ ಗೊತ್ತಾಯ್ತಾ? ಸೊ ನೀವು ಸೈಕಲ್ ಅನ್ನ ಲೆಂತ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ, ಬಹಳ ಸಿಂಪಲ್ ಇದೆ. ಜಸ್ಟ್ ನಿಮ್ಮ ಪೀರಿಯಡ್ ಯಾವಾಗ ಸ್ಟಾರ್ಟ್ ಆಗತ್ತೆ ಅದನ್ನ ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಸೊ ಒಂದು ಪೀರಿಯಡ್ ಸ್ಟಾರ್ಟ್ ಆಗಿರೋದ್ರಿಂದ ನೆಕ್ಸ್ಟ್ ಪೀರಿಯಡ್ ಯಾವಾಗ ಸ್ಟಾರ್ಟ್ ಆಗತ್ತೆ ಅಷ್ಟು ದಿನ ಏನಿದೆ ಅದು ಒಂದು ಸೈಕಲ್. ಓಕೆ, ಒಂದನೇ ತಾರೀಕಿಗೆ ಶುರುವಾಯ್ತು, ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶುರುವಾಯ್ತು ಅಂದ್ರೆ ನೀವು ಒಂದನೇ ತಾರೀಕಿಗೆ ಮಾರ್ಕ್ ಮಾಡಿ ಅಂಡ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾರ್ಕ್ ಮಾಡಿ. ಯಾಕಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿಮ್ಗೆ ಶುರು ಆಗಿದೆ, ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಶುರು ಆಯ್ತು ನಿಮ್ಗೆ. ಸೊ ನಿಮ್ಮ ಸೈಕಲ್ ಲೆಂತ್ ಎಷ್ಟು? ಇಪ್ಪತ್ತೆಂಟು ದಿನ. ಸೊ ನಿಮ್ಗೆ ಇಪ್ಪತ್ತೆಂಟು ದಿವಸಕ್ಕೆ ಪೀರಿಯಡ್ ಬರ್ತಾ ಇದೆ ಅಂತ ಅರ್ಥ. ಸೊ ಹೀಗೆ ನೀವು ಒಂದು ಸಿಕ್ಸ್ ಮಂತ್ಸ್ ನೋಡಬೇಕು ಅಂಡ್ ಸಿಕ್ಸ್ ಮಂತ್ಸಿನ ಎವರೇಜ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಓಕೆ, ಇದು ಕ್ಯಾಲ್ಕುಲೇಟ್ ಮಾಡಿದ ಕೂಡಲೇ ನಿಮಗೆ ಒಂದು ಸೈಕಲ್ ಲೆಂತ್ ಅಂತ ಬರುತ್ತೆ. ಇದು ಇಂಪಾರ್ಟೆಂಟ್ ಇರುತ್ತೆ, ಇದು ಬಹಳ ನೆಸೆಸರಿ ಸಹ ಇರುತ್ತೆ. ಒಂದ್ ಸಲ ನಿಮ್ಗೆ ಈ ಸೈಕಲ್ ಲೆಂತ್ ಗೊತ್ತಾದಾಗ ನೀವು ಮುಂದೆ ಯಾವುದು ಕ್ಯಾಲ್ಕುಲೇಷನ್ ಮಾಡೋದು ಬೇಡ. ಸೊ ಸಿಂಪಲ್ ಮೆಥಡ್ ಏನು, ಗೂಗಲ್ ಅಲ್ಲಿ ಬಹಳಷ್ಟು ಓವ್ಯುಲೇಷನ್ ಕ್ಯಾಲ್ಕುಲೇಟರ್ಸ್ ಇರ್ತವೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಹೇಗೆ ಅದನ್ನು ಯೂಸ್ ಮಾಡಬೇಕು ಅಂತ. ನೀವು ಆ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ಸ್ ಅಲ್ಲಿ ನಿಮ್ಮ ಸೈಕಲ್ ಲೆಂತ್ ಹಾಕಿ ಅಂಡ್ ಕ್ಯಾಲ್ಕುಲೇಟ್ ಮಾಡಿ, ಈಸಿಲಿ ನಿಮಗೆ ಡೇಟ್ಸ್ ತಿಳಿದು ಬಿಡ್ತವೆ. ಓಕೆ, ಬಟ್ ಅದಕ್ಕೆ ಸೈಕಲ್ ಲೆಂತ್ ಬೇಕೇ ಬೇಕು, ಎಷ್ಟು ದಿವ್ಸಕ್ಕೆ ನಿಮ್ಗೆ ಪೀರಿಯಡ್ ಆಗ್ತಾ ಇದೆ ಅನ್ನೋದು ಬೇಕೇ ಬೇಕು. ಆ್ಯಂಡ್ ನಿಮ್ಮ ಸೈಕಲ್ ಇರ್ ಎರಡು ತಿಂಗಳ ಮೂರು ತಿಂಗಳ ಇದ್ದವರಲ್ಲಿ ಈ ಮೆಥಡ್ ನಡೆಯೋದಿಲ್ಲ. ಸೊ let us C ಹೇಗೆ ಈ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಅನ್ನ ಯೂಸ್ ಮಾಡೋದು.
ನಿಮಗೆ ಒಂದ್ಸಲ ನಿಮ್ಮ ಎಷ್ಟು ದಿನದ ಸೈಕಲ್ ಅಂತ ಗೊತ್ತಾದ್ಮೇಲೆ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಅಂತ ಹಾಕೊಳ್ಳಿ. ಓಕೆ, ಸೊ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಅಲ್ಲಿ different types of ovulation calculate ಮಾಡಕ್ಕೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾಲ್ಕುಲೇಟರ್ಸ್ ಬರ್ತಿರ್ತವೆ. ಈಗ ಸಪೋಸ್ ನಾನು ಈ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಅನ್ನ ಯೂಸ್ ಮಾಡ್ತೀನಿ. ಓಕೆ, ಸೊ ಇದರಲ್ಲಿ ಏನಿರುತ್ತೆ, first day of your last period. Just ನೀವು ಎಂಟರ್ ಮಾಡ್ಬೇಕಷ್ಟೇ, ನೀವು ಯಾವುದೇ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಏನು average length of your cycle, ನಿಮ್ಮ ಸೈಕಲಿನ ಒಂದು ಎವರೇಜ್ ಎಷ್ಟು ದಿವಸಗಳ ಸೈಕಲ್ಲು ಅಂತ ಹಾಕಬೇಕು. ಓಕೆ, ಸೊ ಇಲ್ಲಿ ನೋಡಿ ಎಷ್ಟು ದಿವಸ, ಇಪ್ಪತ್ತೆರಡು ದಿವಸಕ್ಕೇನೆ ಆಗ್ತಾ ಇದೆ ನಿಮ್ಗೆ, ಇಪ್ಪತ್ತ್ ಮೂರು ದಿವ್ಸಕ್ಕೆ ಆಗ್ತಾ ಇದೆ, ಇಪ್ಪತ್ನಾಲ್ಕು ದಿವಸಕ್ಕೆ, ಇಪ್ಪತ್ತೈದು ದಿವಸಕ್ಕೆ. ಸೊ ಈ ರೀತಿ ಇಲ್ಲಿ ಹಾಕಿರ್ತಾರೆ. So up to forty four days ತನಕ. Okay, thirty plus ten forty four, ಒಂದ್ ಹತ್ತು ಹದಿನಾ ಹದಿನೈದು ದಿನದ ಅಂತರ ಇದೆ. ಸೊ ಇಲ್ಲಿವರೆಗೆ ನೀವು ಯಾವುದೇ ಒಂದು ಡೇ ಸೈಕಲ್ ಅನ್ನ ಹಾಕೊಳ್ಬಹುದು. ಈಗ ನಿಮ್ಗೆ ಊರಿ ಇಪ್ಪತ್ತೆಂಟು ದಿವ್ಸಕ್ಕೆ ಸೈಕಲ್ ಆಗ್ತಾ ಇದೆ ಅಂದ್ರೆ ಇಪ್ಪತ್ತೆಂಟು ದಿನದ ಸೈಕಲ್ ಅದು. ಈಗ ಸಪೋಸ್ ಲಾಸ್ಟ್ ಪೀರಿಯಡ್ ಯಾವಾಗ ಆಗಿತ್ತು ಅನ್ಕೊಳ್ಳೋಣ. ಸೊ ಈಗ ಲಾಸ್ಟ್ ಪೀರಿಯಡ್ ಸಪೋಸ್ ಆ ಮಹಿಳೆದು ಆಗಸ್ಟ್ ಹದಿಮೂರಿಗೆ ಆಗಿತ್ತು. ಈಗ ನನಗೆ ಆ ಮಹಿಳೆಯ ಫರ್ಟೈಲ್ ವಿಂಡೋ ಅಥವಾ ಅವಳ OVULATION ಅನ್ನ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು. ನೀವೇನೂ ಮಾಡೋ ಅವಶ್ಯಕತೆ ಇಲ್ಲ, ಅದನ್ನ ಹಾಕಿದ ತಕ್ಷಣ ನಿಮ್ಗೆ ಈ ವಿಂಡೋ ಬಂದ್ಬಿಡತ್ತೆ. ಸೊ ಇದ್ರಲ್ಲಿ ನೀವ್ ಏನ್ ನೋಡ್ತೀರಾ, ಮೋಸ್ಟ್ಲಿ ಈ ಮಹಿಳೆಗೆ ಇಪ್ಪತ್ತೆಂಟನೇ ದಿವಸ ಸೈಕಲ್ ಅಂದಾಗ ನಾವ್ ಯೂಶುವಲಿ ಏನ್ ಹೇಳ್ತೇವೆ, twenty eight minus fourteen, fourteenth ಡೇಗೆ ಅವಳಿಗೆ OVULATION ಆಗ್ತಾ ಇರತ್ತೆ. ಓಕೆ, ಸೊ ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಏನ್ ಹೇಳ್ತಾ ಇದೆ, ಮೋಸ್ಟ್ ಪ್ರೊಬೆಬಲ್ OVULATION ಡೇ ಅಂದ್ರೆ ಅವಳಿಗೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿಗೆ OVULATION ಆಗಬಹುದು. ಯಾವ ವಿಂಡೋ ಬೆಟರು, ಅವಳು ಆಗಸ್ಟ್ ಇಪ್ಪತ್ತೆರಡರಿಂದ ಆಗಸ್ಟ್ ಇಪ್ಪತ್ತೊಂಬತ್ತಿನವರೆಗೆ ಅದು ಇಂಟರ್ಕೋರ್ಸ್ ವಿಂಡೋ ಫಾರ್ ಪ್ರೆಗ್ನೆನ್ಸಿ. ಅಂದ್ರೆ ಒಂದು ಐದ್ ದಿನ ಮೊದಲು ಅಂಡ್ ಒಂದ್ ಎರಡು ದಿನ OVULATION ಆದ ಎರಡು ದಿನ, ಅದನ್ನ ಅವರು ಫರ್ಟೈಲ್ ವಿಂಡೋ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ August twenty two to August twenty nine. Suppose ನೀವು ಇದನ್ನ ಈ ಟೈಮಲ್ಲಿ ಸಂಬಂಧ ಮಾಡಿದ್ರಿ ಅಂಡ್ ನಿಮ್ಗೆ ನೀವು ಸಪೋಸ್ ಈಗ ನೀವು ಕನ್ಸೀವ್ ಆಗಿದ್ದೀರೋ ಇಲ್ವೋ ಅಂತ ನೋಡ್ಬೇಕಂದಾಗ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಯಾವಾಗ ಮಾಡಬೇಕು, ಸೆಪ್ಟೆಂಬರ್ ಐದನೇ ತಾರೀಕಿಗೆ ಮಾಡಿ ಅಂತಾನು ಕೊಟ್ಟಿರ್ತಾರೆ. ನೆಕ್ಸ್ಟ್ ಪೀರಿಯಡ್ ಆ ಮಹಿಳೆಗೆ ಯಾವಾಗ ಬರಬೇಕು, ಸೆಪ್ಟೆಂಬರ್ ಹತ್ತು. ಓಕೆ, ಸೊ ಇದರಲ್ಲಿ ಜಸ್ಟ್ ನೀವು ಡೇಟ್ಸ್ ಅನ್ನ ಹಾಕಿದ್ರೆ ಸಾಕು, ನಿಮ್ಗೇನೆ ಗೊತ್ತಾಗ್ಬಿಡತ್ತೆ. ನಾನು ಲಾಸ್ಟ್ ಟೈಮ್ ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿದ್ದೆ, ಬಹಳಷ್ಟು ಜನರಿಗೆ ಕ್ಯಾಲ್ಕುಲೇಷನ್ ಸರಿ ಹೋಗಿಲ್ಲ ಅದು. ಸೊ ನೀವು ಈ ಸಿಂಪಲ್ ಕ್ಯಾಲ್ಕುಲೇಟರ್ಸ್ ಅನ್ನ ಯೂಸ್ ಮಾಡಿ. ಈಗ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಈಗ ಸಪೋಸ್ ಆ ಮಹಿಳೆಯ ಸೈಕಲ್ ಅವಳಿಗೆ ಇಪ್ಪತ್ತೆಂಟು ದಿವ್ಸಕ್ಕಲ್ಲ, ಎವ್ರಿ ಮೂವತ್ತೈದು ದಿವ್ಸಕ್ಕೆ ಅವಳಿಗೆ ಸೈಕಲ್ ಬರ್ತಾ ಇದೆ. ಓಕೆ, ಅದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಸೊ ಈಗ ನನ್ಗೆ ಅವಳ OVULATION ಡೇಟ್ ಯಾವಾಗ, ನೀವು ಜಸ್ಟ್ ಕ್ಯಾಲ್ಕುಲೇಟ್ ಮಾಡಿ. ಸೊ ಅವಳಿಗೆ OVULATION ಡೇಟ್ ಯಾವಾಗ ಬರುತ್ತೆ, ಮೋಸ್ಟ್ ಪ್ರಾಬಬ್ಲಿ ಅವಳಿಗೆ ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ OVULATION ಆಗ್ತಾ ಇರತ್ತೆ. ಸೊ ಒಂದ್ ಐದ್ ದಿನ ಹಿಂದ್ ತಗೊಳ್ಬೇಕು ನೀವು. Okay, one two three four five. So ಅವಳು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಇಂಟರ್ಕೋರ್ಸ್ ಮಾಡಕ್ ಶುರು ಮಾಡಿದ್ರೆ, ಸಂಬಂಧ ಮಾಡ್ಕೊಳಕ್ ಶುರು ಮಾಡಿದ್ರೆ ಅಪ್ ಟು ಅಕ್ಟೋಬರ್ ಸಿಕ್ಸ್ತ್ ತನಕ ಅವಳಿಗೆ ಪ್ರೆಗ್ನೆನ್ಸಿ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಇಂಟರ್ಕೋರ್ಸ್ ವಿಂಡೋ ಪೀರಿಯಡ್ ಅಂತ ಕೊಟ್ಟಿರ್ತಾರೆ. ಓಕೆ, ಅಂಡ್ ನೀವು ಯಾವಾಗ ಪ್ರೆಗ್ನೆನ್ಸಿ ಟೆಸ್ಟ್ ತಗೊಳ್ಬೇಕು ಅದನ್ನು ಸಹ ಕೊಟ್ಟಿರ್ತಾರೆ. ಸೊ ಇದು ಸಿಂಪಲ್ ವೇ, ನೀವು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಜಸ್ಟ್ ನಿಮ್ಮ ಡೇಟ್ಸ್ ಅನ್ನ ಹಾಕಿ ಅಂಡ್ ಆಟೋಮ್ಯಾಟಿಕಲಿ ಅದು ನಿಮ್ಗೆ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾ ಇರತ್ತೆ. ಸೊ ನಿಮ್ಗೆ ಯಾವ ನಿಮ್ಮ ಸೈಕಲ್ ಎಷ್ಟಿದೆಯೋ ಆ ಸೈಕಲ್ ಪ್ರಕಾರ ನೀವು ಹಾಕಿ. ನಿಮ್ ಮೂವತ್ ಮೂವತ್ ದಿವ್ಸಕ್ಕೆ ಆಗ್ತಾ ಇದ್ರೆ ಮೂವತ್ ಸೆಲೆಕ್ಟ್ ಮಾಡಿ, ನಿಮ್ಗೆ ನಲ್ವತ್ ದಿವ್ಸಕ್ಕೆ ಆಗ್ತಾ ಇತ್ತು ಅಂದ್ರೆ ನಲ್ವತ್ತು ದಿನಗಳ ಸೈಕಲ್ ಅಂತ ಹಾಕೊಳ್ಳಿ. ಓಕೆ, ನಿಮ್ಗೆ ಅರವತ್ತು ದಿವ್ಸಕ್ಕೆ ತೊಂಬತ್ತು ದಿವ್ಸಕ್ಕೆಲ್ಲ ಆಯ್ತು ಅಂದ್ರೆ ಇದ್ರೆಲ್ಲ ಕ್ಯಾಲ್ಕುಲೇಟ್ ಮಾಡಕ್ ಆಗೋದಿಲ್ಲ. ಇದರಲ್ಲಿ ಒಂದು ಮಿನಿಮಮ್ ಟೈಮ್ ಇರುತ್ತೆ, up to twenty twenty days in twenty two days ಇಂದ ಫಾರ್ಟಿ ಫೋರ್ ಡೇಸ್ ತನಕ ಇಷ್ಟು ರೇಂಜ್ ಅಲ್ಲಿ ಇರುತ್ತೆ ಇದು. That is considered to be normal variation. So ಅದರಿಂದ ಅಷ್ಟೇ ಡೇಸಿನ ಸೈಕಲ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು.
ನೀವು ನೋಡಿದ್ರಿ ಓವ್ಯುಲೇಷನ್ ಕ್ಯಾಲ್ಕುಲೇಟರ್ ಎಷ್ಟು ಸಿಂಪಲ್ ಇದೆ, ಎಷ್ಟು ಈಸಿಲಿ ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು, ಯಾವ ಟೈಮಲ್ಲಿ ಸಂಬಂಧ ಮಾಡಬಹುದು. ಕೆಲವೊಬ್ಬರಿಗೆ ಅವರಿಗೆ ಪ್ರೆಗ್ನೆನ್ಸಿ ಬೇಡವಾಗಿರುತ್ತೆ, ಸೊ ಆ ಟೈಮು ಅನ್ಸೇಫ್ ಟೈಮು, ಆ ಟೈಮಲ್ಲಿ ನೀವು ಅವಾಯ್ಡ್ ಮಾಡ್ಬೋದು. ಸೊ ಇವನ್ನೆಲ್ಲ ನೋಡಿಕೊಂಡು ನೀವು ಪ್ರೆಗ್ನೆನ್ಸಿ ಬೇಕೋ ಬೇಡವೋ ಅನ್ನೋದನ್ನು ಡಿಸೈಡ್ ಮಾಡಿಕೊಂಡು you can use this calculator. So hopefully ನಿಮಗೆ ಈ concept of using this calculator, ಹೇಗೆ ಈ ಓವ್ಯುಲೇಷನ್ ಡೇಟನ್ನು ಪತ್ತೆ ಹಚ್ಚೋದು ಅಂತ ನಿಮ್ಗೆ ತಿಳಿದಿದೆ ಅಂದ್ಕೊಂಡಿದ್ದೀನಿ. ನಾನು ಸುಮಾರಷ್ಟು ಬೇರೆ ವೀಡಿಯೋಸನ್ನು ಮಾಡಿದ್ದೀನಿ ಓವ್ಯುಲೇಷನ್ ಬಗ್ಗೆ. You can refer those also. And thank you so much for watching the video. Please like, share and subscribe the channel. Thank you.